ಮನೆಗಳ ಮುಂದೆ ರಾಜಾರೋಷವಾಗಿ ಅಕ್ರಮ ಮರಳು ಸಂಗ್ರಹ, ರಾಜಕಾರಣಿಗಳ ಬೆಂಬಲದಿಂದ ಅಕ್ರಮ ಮರಳು ಸಾಗಾಟ ಬಲು ಜೋರು. ಮೌನ ವಹಿಸಿವೆ ರಾಜಕೀಯ ಪಕ್ಷಗಳು ಮತ್ತು ಕನ್ನಡಪರ ಸಂಘಟನೆಗಳು. ಮಾನ್ವಿ ತಾಲೂಕಿನ ಹಲವಾರು ಕಡೆಗಳಲ್ಲಿ ಭೂಗರ್ಭದಲ್ಲಿರುವ ಮರಳನ್ನ ತೆಗೆದು ಸಾಗಿಸುವ ಮರಳು ದಂಧೆ ಎಗ್ಗಿಲ್ಲದೆ ನಡೆಯುತ್ತಿದೆ. ಅಧಿಕಾರಿಗಳು ದಿವ್ಯ ಮೌನ ವಹಿಸಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ತಾಲೂಕಿನ ತುಂಗಭದ್ರಾ ನದಿಯಲ್ಲಿ ನೀರಿಲ್ಲದ ಕಾರಣ ರಾಜಲ್ಬಂಡದಲ್ಲಿ ಅಕ್ರಮ ಮರಳುಗಾರಿಕೆ ಎಗ್ಗಿಲ್ಲದೆ ನಡೆಯುತ್ತಿದೆ. ನದಿ ತಂದು ಬಿಟ್ಟಿರುವಂತಹ ಮರಳಿನ ರಾಶಿಗೆ ಕನ್ನ ಹಾಕಲು ಬಕ ಪಕ್ಷಿಗಳಂತೆ ಕಾದು ಕುಳಿತಿದ್ದಾರೆ. ಟ್ರ್ಯಾಕ್ಟರ್ಗಳ ಮೂಲಕ ಖಾಲಿ ನಿವೇಶನಗಳಲ್ಲಿ ಅಕ್ರಮವಾಗಿ ಮರಳು ಸಂಗ್ರಹಿಸಿದ್ದಾರೆ. ಹಗಲು ರಾತ್ರಿ ಎನ್ನದೇ ಇದೇ ಮರಳು ಕೇವಲ ಆರು ಸಾವಿರ ರೂಪಾಯಿಯಂತೆ ಟಿಪ್ಪರ್ಗಳಿಗೆ ತುಂಬಲಾಗುತ್ತಿದೆ. ಸರ್ಕಾರಕ್ಕೆ ಒಂದು ನಯಾ ಪೈಸೆ ರಾಯಲ್ಟಿ ಕಟ್ಟದೆ ಇದನ್ನ ರಾಯಚೂರು ನಗರಕ್ಕೆ ಅಧಿಕ ಬೆಲೆಯಲ್ಲಿ ಹಗಲು ರಾತ್ರಿ ಎನ್ನದೇ ಸಾಗಿಸುವ ನೂರಾರು ಟಿಪ್ಪರ್ಗಳ ಓಡಾಟವು ಗ್ರಾಮಸ್ಥರಿಗೆ ನೆಮ್ಮದಿ ಇಲ್ಲದಂತಾಗಿದೆ. ರಾಜಲ್ಬಂಡ, ಜೂಕೂರು, ರಾಜೋಳಿ, ಚಿಕಲ್ಪರ್ವಿ, ಉಮ್ಮಳಿಪನ್ನೂರು ಹೀಗೆ ನದಿ ಭಾಗದ ಗ್ರಾಮಗಳಲ್ಲಿ ಕೆಲವು ಕಡೆಗಳಲ್ಲಿ ಮರಳನ್ನ ಸಾಗಿಸುವ ದಾರಿಗಳಿಗೆ ಹಣವನ್ನ ನೀಡಿ ಮರಳನ್ನ ಸಾಗಿಸಲಾಗುತ್ತಿದೆ. ಅಕ್ರಮ ಮರಳು ಗಣಿಗಾರಿಕೆ ತಾಲೂಕಿನಾದ್ಯಂತ ನಡೆಯುತ್ತಿದ್ದರೂ ನೆಲ, ಜಲ, ಭಾಷೆಕ್ಕಾಗಿ ಮಾತಾಡುವ ರಾಜಕೀಯ ಪಕ್ಷಗಳು ಮತ್ತು ಕನ್ನಡ ಪರ ಸಂಘಟನೆಗಳು ಅಕ್ರಮ ಮರಳು ದಂಧೆ ಬಗ್ಗೆ ಮೌನ ವಹಿಸಿವೆ. ಮೇಲ್ನೋಟದಲ್ಲಿ ರಾಜಕಾರಣಿಗಳ ಮತ್ತು ಅಧಿಕಾರಿಗಳ ಕೃಪಾ ಕಟಾಕ್ಷದಿಂದ ದಂಧೆಕೋರರ ಅಕ್ರಮ ಚಟುವಟಿಕೆಗಳನ್ನು ನಿಲ್ಲಿಸಲು ಸಾಧ್ಯವಾಗದಿರುವುದು ದುರಂತವೇ ಸರಿ.